ಓಹೋ ಹೋ ಹೋ, ಏನು Thimmegowdru ಮತ್ತೆ ರಂಗಜ್ಜರು ಒಟ್ಟಿಗೆ ಓಡಾಡ್ಕೊಂಡಿದ್ದೀವಿ ಆರಾಮಾಗಿ. ಏನು ತೋಟಕ್ಕೆ ಗಿಟಕ್ಕೆ ಹೋಗಲ್ಲ ಇವತ್ತು? ಏ ತೋಟಕ್ಕೇನು ಹೋಗಿ ಬಂದ್ವಿ ಅಲ್ಲೇ, ಹಿಂಗೆ Thimmegowdru ನಾನು ಹಿಂಗೆ ಓಡಾಡ್ಕೊಂಡು ಬರ್ತಿರ್ಬೇಕಂತ ಪಟಾದ್ರೆ. ಹ್ಮ್ ಇವಾಗ ಆ, ತೋಟಕ್ಕೆ ಗೊಬ್ಬರ ಹಾಕ್ಬೇಕು ಅಂತ ಹೇಳಿ ಮಾತಾಡ್ಕೊಂಡ್ ಬರ್ತಿದ್ವಾ, ಹಂಗಾಗಿ ಇಬ್ರ ಜೊತೆಗೆ ಹಿಂಗೆ ಮಾತಾಡ್ತಿದ್ವಿ. ಅದಲ್ಲದೆ ಈ ಬರೋ ಭಾನುವಾರ ಇಪ್ಪತ್ತೊಂದಕ್ಕೆ Mahalaya Amavasya ಐತಲ್ಲ, ಹ್ಮ್ ಪಕ್ಷ ಅಂತಾರಲ್ಲ, ಅದೆಲ್ಲ ಮಾಡ್ತಾರತ್ಲಾಗೆ. ಈ ಸರಿ ನಾವೇನ್ ಮಾಡಲ್ಲಪ್ಪ, ನಾವು ಯುಗಾದಿ ಹಬ್ಬಕ್ಕೆ ಮಾಡೋದು, ಆ, ನಾವೇನ್ ಮಾಡಲ್ಲ. ಹ್ಮ್ ಅದಕ್ಕೆ Thimmegowdru ಹೇಳ್ತಿದ್ರು, ನಮ್ಮನೆಗೆ ಅದೇ ಪಕ್ಷ ಐತಪ್ಪ, Mahalaya ಅಮಾವಾಸ್ಯೆಗೆ ನಾವು ಅದೇ ಊಟ ಇಟ್ಕೊಂಡಿದ್ದೀವಿ ಬಾ ಅಂತ ಹೇಳ್ಬಿಟ್ಟು ಕರಿತಿದ್ರು. ಅದಕ್ಕೆ ಹೌದಾ ಹಂಗ ಅಂತೇಳಿ ಮಾತಾಡ್ತಿದ್ದೆ ಅವ್ರ ಜೊತೆಗೆ. ಓಹೋ ಹೋ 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 ಹೋ, ಹಂಗಿದ್ರೆ Thimmegowdru Mahalaya ಅಮಾವಾಸ್ಯೆಗೆ ಪಕ್ಷ ಮಾಡ್ತಾರೆ ನಂಗೆ ಆಯ್ತು ಹಂಗಿದ್ರೆ. ಹ್ಮ್ ಆ, ಸರಿ ಆಯ್ತು, ಚೆನ್ನಾಗಿ ಆಗ್ಲಿ ಬಿಡ್ರಿ ಅತ್ಲಾಗೆ ತಿಮ್ಮೇಗೌಡ್ರೆ. ಆ, ನಾವೇನು ಆ, ಬರಲ್ಲ ಬಿಡ್ರಿ, ಆ, ನಾವೇನು ಕರೆದಿರೋ ಮನೆಗೆ ನಾವೇನು ಬರಲ್ಲ. ಹ್ಞೂ ಚೆನ್ನಾಗಿ ಮಾಡ್ರಿ. ಏ ಏ ಪಡಲ್ರಿ, ಮುಚ್ಚ್ರಿ ಸುಮ್ಮನೆ ಬಾಯಿನ. ಓ ಆ, ನಾನು ಹೇಳ್ ನಿಮ್ಗೆ ಹೇಳ್ದಂಗೆ ನಾನು ಹಬ್ಬ ಮಾಡೋಕ್ಕಾಗತ್ತೆ, ಆ ಪಕ್ಷ ಮಾಡೋಕ್ಕಾಗತ್ತೇನ್ರಿ? ಹಾಂ ಈ ನಮ್ಮ ರಂಗಪ್ಪ ಆ, ಹಿಂಗೆ ಆದಿಲ್ ಹಿಂಗೆ ಹೋಗ್ತಾ ಇದ್ದತ್ಲಾಗೆ ತೋಟ ಕೆಲಸ ಮುಗಿಸ್ಕೊಂಡು ಇವನು ಬೇರೆ ಬಂದ ಜೊತೆಗೆ, ಇವನಿಗೆ ಹೇಳ್ದಲೆ ನಿಮಗೆ ಹೇಳ್ದಲೆ ನಾವು ಹಬ್ಬ ಮಾಡೋಕ್ಕಾಗತ್ತೇನು? ಹಾಂ ಊರವರಿಗೆಲ್ಲ ಹೇಳ್ಬೇಕು, ಹಾಂ ಮನೆ ಕರೆಸ್ಬೇಕು, ಪಕ್ಷದಾಗ ಊಟ ಹಾಕ್ಬೇಕು ನಾವು. ಹ್ಞೂ ಅದು ಪ್ರಮೇಯ ನಮ್ಮದು. ಅದು ಬಿಟ್ಟು ಒಬ್ರಿಗೆ ಹೇಳಿ ಒಬ್ಬನ ಬಿಟ್ಟು ಹಂಗೆ ಮಾಡೋಕ್ಕಾಗುತ್ತೆ ನಾವು? ಹಾಂ ಲೇ ಆ, ಹೇಳಲ್ಲ Rangajja. ಏ ಪಟೇಲ್ರೆ, ನಾನೇ ಮೊದಲನೇವನು, ನನಗೆ ಮೊದಲನೇ ಸರಿ ಇವಾಗ ಹೇಳಿರೋದು. ಇನ್ನು ಐತಲ್ಲ ಟೈಮು, ಈಗ ಸಂಜೆಗೆ ಬಂದು ಒಂದ್ ಕಡೆಯಿಂದ ಹೇಳ್ಕೊಂಡ್ಬರ್ತಾರೆ. ಆ, ಈಗ ರೋಡ್ನಾಗ ಸಿಕ್ಕಿದ್ರೆ ರೋಡ್ನಾಗ ಹೆಂಗ್ ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಥಿತಿ ಆ ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು, ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ನೀವು. ಆಮೇಲೆ ಇದು Thimmegowdru ಸಿಕ್ಕಿದ್ರು, ರೋಡ್ನಾಗ ಹೇಳೋಬಿಟ್ರು ಮನೆಗೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಸ- ಅದಕ್ಕೆ ನಾನು ಹೇಳಕ್ ಹೋಗ್ತಿಲ್ಲ ಅತ್ಲಾಗೆ. ಹ್ಞೂ ಆದ್ರೆ ಇವಾಗ ಬಂದ್- ಬಂತಲ್ಲ, ಅದಕ್ಕೆ ಮಾತು ಹೇಳೇ ಬಿಡ್ತೇನೆ ಅತ್ಲಾಗೆ. ನೋಡ್ರಿ, ಇವಾಗ Mahalaya Amavasya ಭಾನುವಾರ ಇಪ್ಪತ್ತೊಂದನೇ ತಾರೀಕು ಐತೆ, ನಾನು ಪಕ್ಷ ಮಾಡ್ತಿದ್ದೀನಿ. ನಮ್ಮ ಮನೆಗೆ ಸಂಜೆಗೆ ಊಟಕ್ಕೆ ಬರ್ರಿ, ಹಾಂ ತಪ್ಪಿಸ್ಕೊಬೇಡ್ರಿ. ಹ್ಞೂ ಓಹೋ ಮಾತುಗಳು ಈ ರೀತಿ ಇರ್ತಾವ, ನನಗೆ ಅರ್ಥನೇ ಆಗಲಿಲ್ಲ. ಹ್ಞೂ ಹಾದಿ ಬೀದಿಲೆಲ್ಲ ಕರೆಕ್ಟು, ಊಟ ಕರೆಯೋದು ಫಂಕ್ಷನ್ ಕರೆಯೋದೆಲ್ಲ ಮ- ಆ, ಇರ್ತವೆ. ಆ, ನಾನೇ ಬೇಜಾರು ಮಾಡ್ಕೊಳ್ಳೋದು Thimmegowda, ಎಲ್ಲಿ ಕರೆದ್ರೆ ಅಂತ ಒಟ್ಟು ಬರ್ತೀವಿ ನಾವು ಅಟ್ಲಾಗೆ. ಹ್ಞೂ ಏನಪ್ಪ ಅಂತಂದ್ರೆ ಎದುರು ಬದ್ರು ಮಖ ನೋಡ್ತಿರ್ತೀವಿ ಅತ್ಲಾಗೆ, ಒಂದು ಫಂಕ್ಷನ್ ಆದಾಗ ಒಂದು ಮಾತು ಹೇಳಿಲ್ಲ ಒಂದು ಮಾತು ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಆ, ಇಷ್ಟಕ್ಕೊಂದು ಮಾತಾಡ್ಬಿಟ್ಟೆ ನಾನು. ಹ್ಞೂ ಈಗ ಊರು ಮನೆ ಅಂತಂದ್ಮೇಲೆ ಆ, ಎಲ್ಲ ಬಂಧು ಮಿತ್ರರು ಆ, ಸ್ನೇಹಿತರು ಎಲ್ಲರನ್ನು ಕರೆದು ಮಾಡ್ತೀವಿ ನಾವು. ಹ್ಞೂ ಯಾವತ್ತು ಒಳಗಿಂದೊಳಗೆ ಆತ ಮಾಡ್ಕೊಳ್ಳಲ್ಲ ನಾವು. ಹ್ಞೂ ಒಂದು ನಾಲ್ಕು ಜನಕ್ಕೆ ಊಟ ಹಾಕಿ ತೃಪ್ತಿ ಪಡ್ತೀವಿ ನಾವು. ಆ, Mahalaya ಅಮಾವಾಸ್ಯೆಗೆ ವರ್ಷ ವರ್ಷ ಅದನ್ನೇ ಮಾಡ್ಕೊಂಡ್ ಬಂದಿರೋ ನಾವು, ವಿಶೇಷ ಏನಿಲ್ಲ. ಹ್ಞೂ ಸರಿ ಕಣ, ಆಯ್ತು ಹೇಳ್ರಿ. ಹ್ಞೂ ಸರಿ ಆಯ್ತು. ನಾನು ಅದೇ ಹಿಂಗೆ ಹೋಗ್ತಿದ್ದೆ ತೋಟಕ್ಕೆ ಅತ್ಲಾಗೆ, ಆ, ಏನಾಗೈತೆ ಅತ್ತಾಗೈತೆ ಅಂತ ನೋಡ್ಕೊಂಡು ಆ, ಬರ್ತೀನಿ ಅತ್ಲಾಗೆ. ಆ, ಇವಾಗ ಕಾಯಿಗಳೆಲ್ಲ ಉದುರಿರ್ತವೆ, ಆ, ಆ, ತೆಂಗಿನ ಗರಿಗಳೆಲ್ಲ ಬಿದ್ದೋಗಿದಾವೆ ಅತ್ಲಾಗೆ. ಎಲ್ಲಾನು ಒಟ್ಟುಗೂಡಿ ಒಂಚೂರು ಮಾಡ್ಕೊಂಡ್ ಬರ್ತೀವಿ ಅತ್ಲಾಗೆ. ಹ್ಞೂ ಕಣೆ ಹೇಳ್ರಿ, ಹೋಗ್ರಿ, ಇಲ್ಲಾಂದ್ರೆ ಕಾಯಿಗಳನ್ನೆಲ್ಲ ಒಂದ್ ಕಡೆ ಗುಡ್ಡ ಹಾಕ್ರಿ, ಯಾರನ್ನ ಬಂದು ತಾಂಡ್ಕೊಂಡು ಹೋಗ್ತಾರೆ ಅತ್ಲಾಗೆ. ಆ, ಇವಾಗಿನ ಕಾಲದಲ್ಲಿ ಆ, ಯಾರು ತೋಟದಾಗ ಇರಲಿಲ್ಲ ಅಂತಂದ್ರೆ ರಾತ್ರಿ ರಾತ್ರಿ ಬಂದು ಅತ್ಲಾಗೆ ಆ, ಎಲ್ಲ ಹೊತ್ಕೊಂಡು ಹೋಗ್ತಾರೆ ಕಾಯಿಗಳನ್ನ.
ನಿಜ ಕಣ್ Rangajja, ನಿಜ. ಹಗಲೊತ್ತಾದ್ರೆ ಜನ ಹಂಚ್ತಾರೆ, ರಾತ್ರಿ ಹೊತ್ತಾದ್ರೆ ಯಾತ ಕಾಣವಲ್ಲ, ಬಂದು ಹೊತ್ಕೊಂಡು ಹೋಗ್ತಾರೆ. ನಾವು ದಡ್ರು, ಬೇಲಿಗೆ ಕರೆಂಟ್ ಗಿರೆಂಟ್ ಏನು ಕೊಡಲ್ಲ, ನಾಯಿಗಳು ಸಾಕಿಲ್ಲ ಅತ್ಲಾಗೆ. ಹ್ಮ್ ಒಂದು ಬೋರ್ಡ್ ತಂದು ಹಾಕ್ಬಾರ್ಲಾಗೆ, ಸಿಗಂದೂರು ಚೌಡೇಶ್ವರಿ ಎಚ್ಚರಿಕೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕ್ಬೇಕು ನಾವು. ಹ್ಮ್ ಅಯ್ಯ ಪಟೇಲ್ರೆ, ಇವತ್ತಿನ ಕಾಲದಲ್ಲಿ ದೇವ್ರ ವಿಗ್ರಹನೇ ಕರೀತಾರೆ ಅಂದಮೇಲೆ ಯಾವುದು ದೇವ್ರ ಬೋರ್ಡ್ ಕರೆಯಲ್ವೇ? ಅವೆಲ್ಲ ನೀವು ನೆಚ್ಕೊಳಕ್ ಹೋಗ್ಬೇಡ್ರಿ. ಹ್ಮ್ ಒಂದು ನಾಯಿ ಕಾವಲು ಬಂದೋಬಸ್ತ್ ಮಾಡ್ರಿ, ಇಲ್ಲ ಬೇಲಿಗೆ ಕರೆಂಟ್ ಕೊಡ್ರಿ ಸಂಜೆ ಹೊತ್ತು, ಪ್ರಾಣಿಗಳ ಕಾಟ ಅಂತ ಹೇಳ್ಬಿಟ್ಟು. ಅವಾಗ ಯಾರು ಬರಂಗಿಲ್ಲ, ಹಂಚ್ತಾರೆ. ಒಂದ್ಸರಿ ಕರೆಂಟ್ ಹೊಡಿತು ಅಂತಂದ್ರೆ ಓ ಪಟಾಡು ಕರೆಂಟ್ ಇಟ್ಟಾರಪ್ಪ ಅಂತ ಹೇಳ್ಬಿಟ್ಟು ನಿಮ್ಮ ತೋಟದ ಸುಳಿಯೋದೇ ಇಲ್ಲ ಜನಗಳು. ಹ್ಞೂ ಕಳ್ಳರು. ಅದು ಸರಿ, ಅದು ಸರಿ, ಆಯ್ತು. ತಿಮ್ಮೇಗೌಡ್ರೆ, Rangajja, ಹಾಂ Mahalaya ಅಮಾವಾಸ್ಯೆಗೆ ಹೋಗೋಣ. ಏನು Rangajja ತಿಮ್ಮೇಗೌಡ್ರ ಮನೆಗೆ? ಹಾಂ ಸರಿ ಆಯ್ತು, ತೋಟಕ್ಕೆ ಹೋಗ್ಬರ್ತೀನಿ ನಾನು. ಆಯ್ತು ಆಯ್ತು ಪಟೇಲ್ರೆ, ಹ್ಞೂ ಹೋಗಿ ಬರ್ರಿ. ಅದೇ Rangajja, ಎಂತ ನೀನು ತಂದಿಟ್ಬಿಟ್ಟಲ್ಲ ಪಟೇಲ್ರು ನಡುವೆ ನಮ್ಮ ನಾವು ತಂದಿಡೋದು ಹಿಂಗೆ ನೀನು? ನಾನು ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ಹೇಳೋಣ ಅಂತಿದ್ರೆ ಅಲ್ಲಿ ನೀ ಇಲ್ಲೇ ತಂದು ನಮ್ಗೆ ರಂಚಿಟ್ಬಿಟ್ಟಲ್ಲ ನೀನು. ಇನ್ನು ಮುಂದೆ ಹಿಂಗೆ ಮಾಡ್ಬೇಡ್ವು. ಹ್ಞೂ ಪಟೇಲ್ರು ಯಾವ ಇದಕ್ಕಿದ್ದಂಗೆ ರೈಸ್ ಆಗ್ಬಿಡ್ತಾರೆ ಅವರು. ಹ್ಞೂ ಶಾರ್ ಟೆಂಪರ್ ಅವರು. ಏನಾಗಲ್ಲ ಸುಮ್ಮನೆ ತಿಮ್ಮೇಗೌಡ್ರೆ, ಏನಾಗಲ್ಲ, ಎಲ್ಲ ಸರೋಗುತ್ತೆ. ಆಯ್ತು, ನಾನು ಒಂಚೂರು ಕೆಲಸ ಐತೆ, ಮತ್ತೆ ಆಮೇಲೆ ಸಿಗ್ತೀನಿ. ಹಾಂ ಸರಿ ಆಯ್ತು, ಬರ್ತೀನಿ. ಹುಷಾರಾಗಿ ಹೋಗಲ್ಲ, ಆಮೇಲೆ ಎತ್ತೆತ್ತ ಓದಿ ಆಮೇಲೆ. ಹ್ಞೂ ಆಯ್ತು, ಸರಿಯಾಗಿ ಹೋಗ್ತೀನಿ ಬಿಡ್ರಿ. ಅಬ್ಬಬ್ಬಬ್ಬಬ್ಬ, ಈ ಗಣಪತಿ ಹಬ್ಬ ಮುಗ್ದಿದ್ದೆ ಮುಗ್ದಿತ್ತು, ಸೆಕೆ ಹಂಗೆ ಕುಚ್ಚುತ್ತೆ. ಹ್ಞೂ ಸೆಕೆ ಹಂಗೆ ಕುಚ್ಚು ಕುಚ್ಚು ಕುಚ್ಚುತ್ತತ್ಲಾಗೆ ಮಧ್ಯಾಹ್ನದೊತ್ತು. ಅಯ್ಯಯ್ಯಪ್ಪ. ಹಾಂ ಸಂಜೆ ಹೊತ್ತಾದ್ರೆ ಒಂಚೂರು ವಾತಾವರಣ ಥಂಡಿ ಇರುತ್ತೆ, ಮಧ್ಯಾಹ್ನದೊತ್ತು ಅಯ್ಯೋ ಕುಚ್ಚುತ್ತೆ ಇರ್ತದೆ ಅತ್ಲಾಗೆ. ಹಾಂ ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ಹ್ಞೂ ಈ ಭಾನುವಾರ ಇಪ್ಪತ್ತೊಂದಕ್ಕೆ Mahalaya ಅಮಾವಾಸ್ಯೆ ಬೇರೆ ಐತೆ. ಹ್ಞೂ ಹಾಂ ಭಾಳಷ್ಟು ಜನ ಹಿರಿಯರಿಗೆ ಎಡೆ ಇಡೋದು ಎಲ್ಲ ಮಾಡ್ತಾರೆ, ಪಕ್ಷ ಮಾಡ್ಕೊಂತಾರೆ. ಅಜ್ಜಿ ಅಜ್ಜಿ ಕಾಲು ನೋವಾಗಿದೆ ಕಣಜ್ಜಿ. ಹ್ಮ್ ಯಾಕೋ ಮೊಣಕಾಲೆಲ್ಲ ನೋವಾಗಿದಾವೆ, ಏನಾಯ್ತೋ ಏನೋ ಮೊಣಕಾಲಿಂದ ಕೇಳಕ್ಕೆ ಗೊತ್ತಾಗ್ತಿಲ್ಲ. ಯಾವನೋರು ಟಿವಿ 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 ಅಂತೈತೆ ಇತ್ತೀಚೆಗೆ ಒಂದು ವಾರದಿಂದ ಕಣಜ್ಜಿ. ಏ Yanka, ನೀನು ಚೆನ್ನಾಗಿ ಆಟ ಆಡ್ತೀಯಲ್ಲಪ್ಪ, ಹ್ಞೂ ಅದಕ್ಕೆ ಆಟ ಆಡ್ತೀಯ ನೋಡು, ಅದಕ್ಕೆ ಕಾಲುಗಳು ನೋವಾಗ್ತವೆ. ಹ್ಞೂ ಸ್ವಲ್ಪ ಕಡಿಮೆ ಆಟ ಆಡ್ಬೇಕು ಕಣಪ್ಪ ನೀನು. ಹ್ಞೂ ಭಾಳ ಜೋರಾಗಿ ಓಡೋಗೋದು ಬೀಳೋದು ಅವೆಲ್ಲ ಮಾಡ್ಕೊಂತೀನಿ ನೀನು. ಹ್ಞೂ ಬೀಳಕ್ಕೆಲ್ಲ ಹೋಗ್ಬಾರ್ದು, ಓಡೋಗು, ತುಂಬ ದೂರ ಓಡೋಗ್ಬೇಡ ನೀನು. ಹ್ಞೂ ಹ್ಞೂ ಸಿಕ್ಕಾಪಟ್ಟೆ ಜೋರಾಗಿ ಓಡೋಗ್ತೀಯಲ್ಲ ನೀನು, ಹಂಗಾಗಿ ಸ್ವಲ್ಪ ಕಾಲು ನೋವು, ಮೊಣಕಾಲು ನೋವು ಆಗಿರ್ತವೆ. ಬಾಯಲ್ಲಿ ಹ್ಞೂ ರಾತ್ರಿಗೆ ಎಣ್ಣೆ ಕಾಸ್ಬಿಟ್ಟು ಹಚ್ಚಿದ್ದೀನಿ, ಅವಾಗ ನೋವು ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ ಕಣಜ್ಜಿ, ಹಂಗೆ ಮಾಡಜ್ಜಿ. ನನಗೂ ಒಂಚೂರು ನೋವು ಕಡಿಮೆ ಆದ್ರೆ ನನಗೊಂಥರ ಖುಷಿ ಕಣಜ್ಜಿ. ಓಡಾಡ್ಬೋದು, ಆಟ ಆಡ್ಬೋದು, ನಡೆದಾಡ್ಬೋದು, ಓಡೋಗ್ಬೋದು. ನೋವಾಯ್ತು ಅಂತಂದ್ರೆ ಎದ್ದಳಕ್ ಹೋಗಲ್ಲ, ಕುತ್ಕೊಳಕ್ ಹೋಗಲ್ಲ ಕಣಜ್ಜಿ. ಹ್ಮ್ ಹ್ಞೂ ಕಣಪ್ಪ Yanka, ಹ್ಞೂ ಆಯ್ತು ಬಿಡು. ಸಂಜೆಗೆ ಎಣ್ಣೆ ಕಾಯಿಸ್ಬಿಟ್ಟು ಕಾಲಿಗೆಲ್ಲ ನೀವು ತಿನ್ನತ್ತಾಗ ಹಚ್ಬಿಟ್ಟು ಹ್ಞೂ ಸರಿ ಹೋಗುತ್ತೆ, ಕಾಲು ನೋವು ಬರಲ್ಲ ಬಿಡು.
ಅಗಳಜ್ಜಿ Putrangajji, ಹಾ ಒಳ್ಳೆ ಸಮಯ ಸಿಕ್ತೆ ನೋಡು. ನಿನ್ನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ ಅತ್ಲಾಗೆ. ಹ್ಮ್ ಆ, ಏನು ಆ, ಏನ್ ಮಾಡ್ಕೊಂಡಿದ್ಯಾ ಅಜ್ಜಿ, ಇಷ್ಟೊಂದು ಸಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ಯಾ, ಏನಾಯ್ತಂತದ್ದು?
ಅಯ್ಯ ಇದು ಮನ್ಕ ಇವಾಗ ನೋಡಿಲ್ಲಿ ವಾತಾವರಣ ಹೆಂಗೈತೆ ಅತ್ಲಾಗೆ. ಬೆಳಗ್ಗೆ ಆದ್ರೆ ಚಳಿ ಆಗುತ್ತೆ, ಹಾಂ ಚಳಿ ಅಂತೀನಿ, ಬೆಳಗಾದ್ರೆ ಮಳೆ ಬರುತ್ತೆ, ಮಧ್ಯಾಹ್ನ ಆದ್ರೆ ಸೆಕೆ ಕುಚ್ಚು ಕುಚ್ಚು ಕುಚ್ಚುತ್ತೆ, ಸಂಜೆ ಐದು ಗಂಟೆ ಮೇಲೆ ಥಂಡಿ ಅಂದ್ರೆ ಥಂಡಿ. ಏನು ವಾತಾವರಣ ಅಂತ ಇಲ್ಲ ಅಮ್ಮ ಇದು. ಹಾಂ ಈಗ ನೋಡು ಸೆಕೆ ಕುಚ್ಚುತ್ತಾ ಇದೆ ಅತ್ಲಾಗೆ, ಅದಕ್ಕೆ ಒಳಗಿರಕ್ಕಾಗಲ್ಲ ಜಗಲಿ ಕಟ್ಟೆ ಮೇಲೆ ಬಂದು ಕೂತ್ಕೊಂಡು ನಾನು. ಹ್ಞೂ
ಅಯ್ಯ ಅಷ್ಟೇ ತಾನೆ. ಆ, ಮಧ್ಯಾಹ್ನ ಹೊತ್ತು ಒಂದ್ ಲೋಟ ಮಜ್ಜಿಗೆ ಕುಡಿ ದಿನ ಆ, ಎಲ್ಲ ಸರೋಗುತ್ತೆ ಅತ್ಲಾಗೆ. ಸಿಟ್ ಮಾಡ್ಕೊಳಕ್ ಹೋಗ್ಬಾರ್ದು Putrangajji, ಸಿಟ್ ಮಾಡ್ಕೊಳಕ್ಕೆ ಹೋಗ್ಲೇಬಾರ್ದು. ಕರೆಕ್ಟಾಗಿ ಹೇಳಿದ್ರಿ ಆ, ಪಂಕಜಕ್ಕ, ಕರೆಕ್ಟಾಗಿ ಹೇಳಿದ್ರಿ ನೀವು ನೋಡ್ರಿ. ನಮ್ಮ Putrangajji ಜಾಸ್ತಿ ಸಿಟ್ ಮಾಡ್ಕೊಳಕ್ ಹೋಗಲ್ಲ, ಸ್ವಲ್ಪನೇ ಸಿಟ್ ಮಾಡ್ಕೊಳ್ಳೋದು. ಹ್ಮ್
ಅಕ್ಕಳ ನಿಮ್ ಪರಮೇಶಿ ಏನ ಗಂಡ ಹೆಂಡ್ತಿ ಇಬ್ರು ಬಂದ್ಬಿಟ್ಟಿದ್ರೆ ಇಷ್ಟು ದೂರ, ಬರ್ರಿ ಕುತ್ಕೊಳ್ರಿ. ಹಾಂ ಕುತ್ಕೊಳ್ರಿ, ಕುತ್ಕೊಂಡು ಮಾತಾಡೋಣ. ಏ Shivamma, Shivamma ಬಾರಮ್ಮ ಇಲ್ಲಿ. ಹಾಂ ಪಂಕಜ ಪರಮೇಶಿ ಗಂಡ ಹೆಂಡ್ತಿ ಇಬ್ರು ಬಂದಿದ್ರೆ ಬಾ ಇಲ್ಲಿ, ನೀರು ಕೊಡು.
ಅಯ್ಯ ನೀರೇನ್ ಬೇಡ ಸುಮ್ಮನೆ Putrangajji. ಏನತ್ತೆ ಕೂಗುದ್ರಾ? ಏನ್ ಹೇಳಿ, ಏನಾಗ್ಬೇಕಾಗಿತ್ತು?
ಅತ್ಲಾಗ ನೋಡಿ ಯಾರು ಬಂದಿದಾರೆ ಅಂತ ಹೇಳ್ಬಿಟ್ಟು. ಹಾಂ ಪಂಕಜ ಪರಮೇಶಿ ಗಂಡ ಹೆಂಡತಿ ಸಮೇತ ಬಂದ್ಬಿಟ್ಟಿದ್ರೆ ಭಾಳ ಖುಷಿ ಆಯ್ತು. ಹ್ಞೂ ಕುತ್ಕೊಳ್ರಿ ಅಂತ ಕುತ್ಕೊಂತಿಲ್ಲ ನೋಡಿ. ಹ್ಞೂ ನೀರು ಕುಡೀರಿ ಅಂದ್ರೆ ನೀರು ಕುಡಿತಿಲ್ಲ. ಹ್ಞೂ ಮಾತಾಡ್ಸೋರ್ನ.
ಓಹೋ ಹೋ ಪಂಕಜಕ್ಕ ಪರಮೇಶಣ್ಣ, ಹ್ಞೂ ಭಾಳ ದೂರ ಬಂದ್ಬಿಟ್ಟಿದೆ ನಮ್ಮನೆಗೆ. ಆ, ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು. ಹ್ಮ್ ಬರ್ರಿ ಕುತ್ಕೊಳ್ರಿ, ಕುತ್ಕೊಂಡು ಮಾತಾಡೋಣ. ಅಯ್ಯ ಸುಮ್ಮನೆ ಮಾತ್ಲಾಗೆ ಸಾಕು. ಹಾ ನಾವು ಬಂದಿರೋದು ಹೇಳ್ತಿರ್ತಾರೆ. ಏನು ನೀವಿಬ್ರೇ ಇದ್ದೀರಿ, ಕರಿಯಪ್ಪಣ್ಣ Rangajja ಎಲ್ಲ ಹೋಗ್ಬಿಟ್ರು? ಹಾ ಇರ್ಲಿ ಪರವಾಗಿಲ್ಲ. ಆ, ನಾವು ಅದೇ ಇವಾಗ ಇಪ್ಪತ್ತೊಂದಕ್ಕೆ Mahalaya Amavasya ಇದಲ್ವಾ, ಪಕ್ಷ ಮಾಡ್ಕೊಳ್ತಿದ್ವಿ ಕಣಮ್ಮ. ಆ, ಹಿರಿಯರಿಗೆ ಎಡೆ ಇಟ್ಬಿಟ್ಟು ಹಬ್ಬ ಮಾಡ್ತಿದ್ದೀವಿ. ಆ, ನೀವು ಬರ್ರಿ, ಆ, ಬಂದು ಊಟ ಮಾಡ್ಕೊಂಡು ಹೋಗಿರಂತೆ ಸಂಜೆಗೆ. ಮನೆ ಮಂದಿ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು, ಮರಿಬೇಡ್ರಿ. ಹ್ಞೂ Putrangajji, ಶಿವಮ್ಮರೇ, ಆ, ನಮ್ಮ ಯಜಮಾನ್ರು ಅಂತ ಹೇಳ್ಬಿಟ್ಟು ಹೇಳ್ತಿದಾರೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಹ್ಞೂ ನಾನು ಹೇಳ್ತೀನಿ, ಈ Mahalaya Amavasya ಇಪ್ಪತ್ತೊಂದನೇ ತಾರೀಕು ಸಂಜೆಗೆ ಏಳು ಗಂಟೆಗೆ ಊಟ ಇಟ್ಕೊಂಡು ನಮ್ಮ ಮನೆಗೆ ಬರ್ರಿ, ಬಂದು ಊಟ ಮಾಡ್ಕೊಂಡು ಹೋಗಿರಂತೆ. ಬರ್ಬೇಕಾದ್ರೆ ಹೆಂಗನ ಕರ್ಕೊಂಬರ್ರಿ. ಹ್ಞೂ ತಪ್ಪಿಸ್ಕೊಬೇಡ್ರಿ, ಮನೆ ಮಂದಿ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ನೋಡಿ ಹೇಳಿ. ಆಮೇಲೆ ನಾವು ನಿಮ್ಮ ಫಂಕ್ಷನ್ಗಳಿಗೆ ಬರಲ್ಲ ನೋಡಿ ಹೇಳಿ ನಂಗೆ.
ಏಯ್ ಅಪ್ಪಯ್ಯ ಸುಮ್ಮನೆ ಅತ್ಲಾಗೆ. ಹ್ಞೂ ನಾವ್ಯಾಕೆ ಬರ್ದಂಗಿರೋನೆ ಪಂಕಜ, ಬಂದೇ ಬರ್ತೀವಿ ಹೇಳತ್ಲಾಗೆ. ಹ್ಞೂ ನಮ್ಮ ಕರಿಯಪ್ಪ ಮತ್ತೆ ನಮ್ಮ ರಂಗಜ್ಜರು ಬರ್ತಾರೋ ಗೊತ್ತಿಲ್ಲ. ಹಾಂ ನಾವಂತೂ ನಾನು Shivamma ನಮ್ಮ Yanka ಮೂರು ಜನ ಬಂದೇ ಬರ್ತೀವಿ. ಹ್ಞೂ ಅವರು ಇಪ್ಪತ್ತೊಂದನೇ Mahalaya ಅಮಾವಾಸ್ಯೆಗೆ ಎಲ್ಲ ಕಡೆ ಬರೋಕೆ ಹೇಳಿದೆ ಅತ್ಲಾಗೆ. ಹ್ಞೂ ನೀವು ಮೂರನೇರು, ಹಂಗಾಗಿ ಅವ್ರು ಅಲ್ಲಿ ಹೋಗ್ತಾರೆ, ನಾವು ನಿಮ್ಮ ಮನೆಗೆ ಬರ್ತೀವಿ ಹೇಳು. ಹ್ಞೂ ನಮಗೂ ನೀವು ಬೇಕಲ್ಲಮ್ಮ. ಹಾಂ ನಮ್ಮನೆ ಪಕ್ಷಗಳಿಗೆ ನೀವು ಓಡಾಡಬೇಕು, ಬರಬೇಕು, ಮಾಡಬೇಕು. ಹ್ಞೂ ನಿಮ್ಮನೆ Mahalaya ಅಮಾವಾಸ್ಯೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ ಬಿಡು. ಹ್ಞೂ
ಉಂಕಣ್ ಪಂಕಜಕ್ಕ, ಹ್ಮ್ ನಮ್ಮ ಅಜ್ಜಿ ಒಂದ್ಸರಿ ಮಾತು ಕೊಡ್ತು ಅಂತಂದ್ರೆ ಅದ್ ನೆರವೇರ್ಸಲ್ಲ ಬಿಡಲ್ಲ. ಹ್ಮ್ ಈಗ ಬರ್ತೀನಿ ಅಂದತ್ತಲ್ಲ, ಬಂದೇ ಬರುತ್ ನೋಡು. ಹ್ಮ್ ನಮ್ಮ ಅಜ್ಜಿ ಜೊತೆಗೆ ನಮ್ಮಮ್ಮ ನಾನು ಇಬ್ರು ಬರ್ತೀವಿ. ಹ್ಮ್ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಹ್ಞೂ ಕಣ Yanka, ನೀನೇ ಸರಿ ಕಣ. ಹ್ಮ್ ನಿಮ್ಮಮ್ಮ ನಿಮ್ಮ ಅಜ್ಜಿಗಿಂತ ನೀನೇ ಸರಿ. ಹ್ಮ್ ಬಂದ್ಬಿಡಪ್ಪ. ಹ್ಮ್ ಅಜ್ಜರು ಸ್ವಲ್ಪ ಲೇಟಾಗಿ ಬರ್ಲಿ. ಆ, ನೀನು ಸಂಜೆ ನಾಲ್ಕು ಗಂಟೆಗೆ ಬಂದು ನಮ್ಮ ಮನೆಗೆ ಇದ್ಬಿಡು, ಅತ್ಲಾಗೆ ಓಡಾಡ್ಕೊಂಡಿರುವಂತೆ. ಹ್ಞೂ ಕಣ ಹೆಂಕಣ, ಹ್ಞೂ ನಾಲ್ಕು ಗಂಟೆ ಹಂಗೆ ಬಂದ್ಬಿಡತ್ಲಾಗೆ. ಬೆಳಗ್ಗೆ ಹತ್ತು ಗಂಟೆ ಕೆಲಸ ಶುರು ಹಚ್ಕೊಂಡಿರ್ತೀವಿ. ನಮ್ದು ನಾಲ್ಕು ಗಂಟೆಗೆಲ್ಲ ಅಡುಗೆ ಮುಗ್ದಿರುತ್ತೆ. ಆ, ಓಡಾಡ್ಕೊಂಡಿರುವಂತೆ ನಮ್ಮ ಮನೆಗೆ. ಹ್ಞೂ ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ಬಂದ್ಬಿಡತ್ಲಾಗೆ. ಭಾನುವಾರ ಹೆಂಗಿದ್ರು ಶಾಲೆ ರಜೆ ಇರುತ್ತೆ, ಬಂದ್ಬಿಡು ನಮ್ಮ ಜೊತೆಗೆ ಇದ್ಬಿಡುವಂತ ಅವತ್ತೊಂದು ದಿವಸಕ್ಕೆ. ಹ್ಞೂ ನಾನು ಬರಲ್ಲಪ್ಪ, ನಾನು ನಮ್ಮ ಅಜ್ಜಿ ಜೊತೆಗೆ ಬರ್ತೀನಿ. ನಾನು ನಾನು ಒಬ್ಬನೇ ಬಂದು ನಿಮ್ಮ ಮನೆಗೆ ಇರೋಕ್ಕಾಗಲ್ಲ, ನಾನು ನಮ್ಮ ಅಜ್ಜಿ ಜೊತೆಗೆ ಬರ್ತೀನಿ.
ಬರ್ತೀವಳ ಅಮ್ಮ, Mahalaya ಅಮಾವಾಸ್ಯೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ.
ನೋಡಿದ್ರಾ, ನೀವು ನಿಮ್ಮೂರಲ್ಲಿ Mahalaya ಅಮಾವಾಸ್ಯೆಗೆ ಆ, ಪಕ್ಷ ಮಾಡ್ತೀರಾ? ಹಾಗಾದ್ರೆ ಪಕ್ಷ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ Malnad maga YouTube channel subscribe ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.